ಹ್ಞೂ ಈಗ ನಾನು ನಿನಗೆ ಪುಟಾಣಿ ಸ್ತೋತ್ರಗಳು ಅನ್ನೋ ಬುಕ್ಕು ತಂದಿದ್ದೀನಿ. ಅದ್ರ ಬಗ್ಗೆ ನೀನು ನಿನಗೆ ಹೇಳ್ತಾ ಇದ್ದೆ. ಇದನ್ನು ನನಗೆ ನಮ್ಮಮ್ಮ ಗಿಫ್ಟ್ ಕೊಟ್ಟಿದ್ರು ಚಿಕ್ಕವನಿದ್ದಾಗ. ನಾನು ನಿಂಗೆ ಇದನ್ನು ಗಿಫ್ಟ್ ಕೊಡ್ತಾಯಿದ್ದೀನಿ, ಸರಿನಾ? ಸೊ ಈಗ ಏನಿದೆ ಈ ಪುಟಾಣಿ ಸ್ತೋತ್ರದಲ್ಲಿ ಅಂತ ಹೇಳ್ಕೊಂಡು ಹೋಗ್ತೀನಿ, ನೀನು ಕೇಳ್ತಾ ಇರು. ನಿದ್ದೆ ಬಂದರೆ ಮಲ್ಕೊ. ಇವತ್ತಿದೆ ನಿಂಗೊಂದು ಕತೆ. ಇದರಲ್ಲಿ ನೀನು ರಾತ್ರಿ ಹೊತ್ತು ಯಾವ್ದು ಹೇಳಬೇಕು, ನಿದ್ದೆ ಎದ್ದಾಗ ಏನು ಹೇಳಬೇಕು, ಅದೆಲ್ಲ ಕೂಡ ಹೇಳ್ಕೊಡ್ತೀನಿ ನಾನು ನಿನಗೆ. ಈಗ ಗಣಪತಿ ಸ್ತೋತ್ರ ಹೇಳಬೇಕು. ಫಸ್ಟ್ ಇದನ್ನು ನೀನು ಪೂರ್ತಿ ಕಲ್ತ್ಕೋಬೇಕು. ಏನು ಮಾಡಬೇಕು? ಇದನ್ನೇನು ಮಾಡಬೇಕು? ಈ ಪುಸ್ತಕದಲ್ಲಿರೋದನ್ನು ಪೂರ್ತಿ ನಿಧಾನ ಕಲ್ತ್ಕೋ.
ಕಲ್ತ್ಕೋಬೇಕು.
ಇವಾಗಂದರೆ ಇವಾಗಲ್ಲ, ಡೈಲಿ ಹೇಳ್ತಾ ಇದ್ದರೆ ಬರ್ತಾ ಇರುತ್ತೆ. ಇದರಲ್ಲಿ ಮೊದಲನೇದೇನಿದೆ ಅಂದರೆ ಗಣಪತಿ ಸ್ತೋತ್ರ ಇದೆ. ಏನು ಗಣಪತಿ ಸ್ತೋತ್ರ ಯಾಕೆ ಹೇಳಬೇಕು ಅಂದರೆ ವಿದ್ಯೆ ಬರೋದಕ್ಕೋಸ್ಕರ ಗಣಪತಿ ಸ್ತೋತ್ರವನ್ನು ಹೇಳಬೇಕು. ಯಾತಕ್ಕೆ? ಚೆನ್ನಾಗಿ ವಿದ್ಯೆ, ಎಜುಕೇಷನ್ ಬರೋದಕ್ಕೆ ಗಣಪತಿ ಸ್ತೋತ್ರವನ್ನು ಹೇಳ್ಕೋಬೇಕು. ಏನಿದೆ ಅದು ಗಣಪತಿ ಸ್ತೋತ್ರದಲ್ಲಿ ಅಂದರೆ, ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಇದು ಎಲ್ಲ ತೊಂದರೆಗಳನ್ನು, ವಿದ್ಯೆಯಲ್ಲಿ ಆಗ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ಇದೇನು ಮಾಡುತ್ತೆ, ತೊಂದರೆಯನ್ನು ದೂರ ಇಡುತ್ತೆ, ಓದೋದಕ್ಕೆ ಕಾನ್ಸಂಟ್ರೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ಮೊದಲನೇದು ಯಾವುದೇ ಒಳ್ಳೆ ಕೆಲಸ ಶುರು ಮಾಡಿದ್ರು ಗಣಪತಿಯನ್ನು ಪ್ರಾರ್ಥಿಸ್ಕೋಬೇಕು. ಆಮೇಲೆ ಏನು ಕೊಟ್ಟಿದ್ದಾರೆ ಅಂದರೆ ಸರಸ್ವತಿ ಸ್ತೋತ್ರವನ್ನು ಕೊಟ್ಟಿದ್ದಾರೆ. ಸರಸ್ವತಿ ಸ್ತೋತ್ರದಲ್ಲಿ ಏನಿರುತ್ತೆ ಅಂದರೆ, ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ ಅಂತ ಹೇಳ್ತಾರೆ. ಏನು ಹಾಗಂದರೆ, ನಮಸ್ತೆ ಶಾರದಾದೇವಿ, ಶಾರದೆ ಯಾರು? ವಿದ್ಯೆಗೆ ಅಧಿದೇವತೆ, ಓದೋದಕ್ಕೆ ದೇವತೆ ಅವಳು. ಸೊ ವಿದ್ಯೆಗೆ ಅಧಿದೇವತೆ. ಆ ಅಧಿದೇವತೆ ಎಲ್ಲಿರ್ತಾಳೆ? ಕಾಶ್ಮೀರ ಪುರವಾಸಿನಿ, ಕಾಶ್ಮೀರಾಪುರದಲ್ಲಿ ಇರ್ತಾಳೆ ಅಂತ ಹೇಳ್ತಾರೆ. ಆಮೇಲೆ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ, ನಿತ್ಯ ನೀನು ಸರಸ್ವತಿ ದೇವಿಯ ಸ್ತೋತ್ರವನ್ನು ಹೇಳ್ತಾ ಇದ್ದರೆ ವಿದ್ಯಾದಾನಂಚ ದೇಹಿಮೆ, ಅಂದರೆ ಅದನ್ನು ಹೇಳೋದ್ರಿಂದ ನಿಮಗೆ ವಿದ್ಯೆ ದಾನವಾಗಿ ಸಿಗುತ್ತೆ. ಏನು ಹಾಗಂದರೆ, ಹಿಂದಿನ ಕಾಲದಲ್ಲಿ ವಿದ್ಯೆಯನ್ನು ಮಾರ್ಕೊಳ್ತಾ ಇರಲಿಲ್ಲ, ವಿದ್ಯೆಯನ್ನು ದಾನವಾಗಿ ಕೊಡ್ತಾ ಇದ್ರು. ವಿದ್ಯಾದಾನ ಅಂತ ಹೇಳ್ತಾ ಇದ್ರು. ಹೇಗೆ ಅನ್ನದಾನ, ಹೇಗೆ ರಕ್ತದಾನ, ಈ ಥರದ್ದೆಲ್ಲ ದಾನಗಳಿದೆ, ಹಾಗೆ ವಿಶೇಷವಾಗಿರ್ತಕ್ಕಂತಹ ದಾನ ಯಾವುದು ಅಂತಂದರೆ ಈ ವಿದ್ಯಾದಾನ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು. ಯಾಕೆಂದರೆ ವಿದ್ಯೆ ಇದ್ದರೆ ಯಾವ ವ್ಯಕ್ತಿ ಬೇಕಾದರೂ ಬೇರೆ ದಾನಗಳನ್ನೆಲ್ಲ ಜ್ಞಾನದಿಂದ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಯಾವ ಸಂದರ್ಭದಲ್ಲಿ ಯಾವ ದಾನವನ್ನು ಮಾಡಬೇಕು ಅನ್ನೋದು ಹೇಳೋದೇ ವಿದ್ಯಾದಾನ ಅಂತ ಹೇಳ್ತಾರೆ. ಅಂದರೆ ವಿದ್ಯೆಯನ್ನು ಕಲ್ತಿದ್ರೆ ನಿಮಗೆ ಒಳ್ಳೆಯ ಭವಿಷ್ಯ ಇರ್ತದೆ ಅಂತ. ಸೊ ಅದರಿಂದ ಈ ವಿದ್ಯೆಗೋಸ್ಕರ ಈ ಸರಸ್ವತಿ ಸ್ತೋತ್ರವನ್ನು ಹೇಳೋದು ವಿದ್ಯೆಗೆ.
ಆ ಗಣಪತಿ ಸ್ತೋತ್ರವನ್ನು ಈ ವಿದ್ಯೆಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋದಕ್ಕೆ ಗಣಪತಿ ಸ್ತೋತ್ರ ಮೊದಲನೇದಾಗಿ ಹೇಳ್ತೇವೆ. ಆ ನಂತರದಲ್ಲಿ ಏನಪ್ಪ ಅಂದರೆ ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಏನಕ್ಕೆ ಏನು ಈ ಲಕ್ಷ್ಮೀ ಸ್ತೋತ್ರ ಅಂತಂದರೆ, ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖ ಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ತಾರೆ. ಇನ್ನು ನಮಸ್ತೇಸ್ತು ಮಹಾಮಾಯೆ, ಆ ಮಾಯೆ ನಮ್ಮ ಲಕ್ಷ್ಮಿ ಅಂತಕ್ಕಂಥದ್ದು ಅದು ಎಲ್ಲಿರ್ತಾಳೆ? ಶ್ರೀಪೀಠದಲ್ಲಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಶ್ರೀಪೀಠದಲ್ಲಿ ನೆಲೆಸಿರ್ತಕ್ಕಂತಹ ಮಹಾಲಕ್ಷ್ಮಿಯನ್ನ ಸುರರು ಪೂಜಿತೆ. ಸುರರು ಎಲ್ಲರೂ ಪೂಜೆ ಮಾಡಿದ್ರೆ ಲಕ್ಷ್ಮಿ ಒಲಿಯೋದಿಲ್ಲ. ಒಳ್ಳೆಯ ಮನಸ್ಸಿರ್ತಕ್ಕಂಥವ್ರು ಆಕೆಯನ್ನ, ಆ ಮಹಾಲಕ್ಷ್ಮಿಯನ್ನ ಪೂಜಿಸಬೇಕಂತೆ. ಯಾರೋ ಸುರ, ಸುರ ಅಂದರೆ ದೇವತಾ ಸ್ವಭಾವ ಇರ್ತಕ್ಕಂಥವ್ರು, ದೈವತ್ವ ಇರ್ತಕ್ಕಂಥವ್ರು, ಸಂಸ್ಕಾರ ಇರ್ತಕ್ಕಂಥವ್ರು, ಇವ್ರನ್ನೆಲ್ಲ ಏನಂತ ಹೇಳ್ತೀವಿ ಅಂದರೆ ಸುರರು ಅಂತ ಹೇಳ್ತೇವೆ. ಅಂತಹ ಸುರರು ಪೂಜಿಸ್ಬೇಕಂತೆ. ಯಾವುದರಲ್ಲಿ? ಶ್ರೀಪೀಠದಲ್ಲಿ ಪೂಜಿಸಬೇಕು ಅಂತ ಹೇಳ್ತಾರೆ. ಆ ನಂತರದಲ್ಲಿ ಶಂಖ ಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಆಕೆಯ ಕೈಯಲ್ಲಿ ಏನಿರುತ್ತೆ, ಲಕ್ಷ್ಮಿಯ ಕೈಯಲ್ಲಿ ಏನಿರುತ್ತೆ ಅಂತಂದ್ರೆ ನೋಡಿ ಹೇಳ್ತಾರೆ, ಒಂದು ಕೈಯಲ್ಲಿ ಶಂಖ, ಒಂದು ಕೈಯಲ್ಲಿ ಚಕ್ರ, ಮತ್ತೆ ಇನ್ನೊಂದು ಕೈನಲ್ಲಿ ಗದೆ, ಇನ್ನೊಂದು ಕೈನಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಕ್ಕಂತಹ ಹಸ್ತ. ಈ ನಾಲ್ಕು ಇರ್ತಕ್ಕಂತಹ ಆ ಹಸ್ತದ ಅಂದರೆ ಕೈಗಳು ಈ ರೂಪದಲ್ಲಿರ್ತಕ್ಕಂತಹ ತಾಯಿಯನ್ನ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಈ ರೂಪದಲ್ಲಿ ಕೂತಿರ್ತಾಳೆ ಮಹಾಲಕ್ಷ್ಮಿ. ನಾಲ್ಕು ಕೈಗಳಲ್ಲಿ ಈ ರೀತಿಯಾಗಿ ಕೂತಿರ್ತಾಳೆ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ. ಆ ಅಂದರೆ ಗರುಡಾರು, ನಮಸ್ತೆ ಗರುಡಾರೂಢೆ. ಈ ಲಕ್ಷ್ಮಿ ಹೇಗೆ ಅಪ್ಪ ಅಂತಂದರೆ ಗರುಡಕ್ಕೆ ಹೋಲಿಸ್ತಾರೆ. ಏನು ಗರುಡ ಅಂದರೆ ದೂರದೃಷ್ಟಿ ಇರ್ತಕ್ಕಂತಹ ಆಕೆ ಗರುಡ ಸ್ವರೂಪ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾರೆ. ದುಡ್ಡು ಸುಮ್ಮನೆ ಬರೋದಿಲ್ಲ, ಇವತ್ತು ಕಷ್ಟಪಟ್ಟರೆ ದುಡ್ಡು ಬರ್ತಕ್ಕಂಥದ್ದು ಭವಿಷ್ಯದಲ್ಲಿ. ಗರುಡ ಹೇಗೆ ನೋಡುತ್ತೆ ಅಂತಂದರೆ ಅದರ ಮೂಲ ಸ್ವಭಾವ ದೂರದೃಷ್ಟಿ, ಎಲ್ಲೋ ಮೇಲೆ ಹಾರ್ತಾ ಇರುತ್ತೆ. ಯಾವುದೋ ಕ್ಷಣದಲ್ಲಿ ಅಲ್ಲಿಂದ ನೋಡ್ಕೊಂಡು ಅದಕ್ಕೆ ಬೇಕಾದ ಆಹಾರವನ್ನು ಕೆಳಗಡೆ ತಗೊಂಡು ಹೊರಟೋಗುತ್ತೆ. ಅಂದರೆ ಹೀಗೆ ಬಂದು ಹಾಗೆ ಹೊರಟೋಗ್ತಾಳೆ. ಅದಕ್ಕೆ ಗರುಡಕ್ಕೆ ಹೇಳಿದ್ರು, ನಮಸ್ತೆ ಗರುಡಾರೂಢೆ, ದೂರದೃಷ್ಟಿ ಇರ್ತಕ್ಕಂತಹ ಕೋಲಾಸುರ ಭಯಂಕರಿ, ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಏನು ಮಾಡ್ತಾಳೆ ಮಹಾಲಕ್ಷ್ಮಿ? ಎಲ್ಲ ಪಾಪಗಳನ್ನು ಕೂಡ ಬಗೆಹರಿಸ್ತಾಳೆ. ಪಾಪ ಅಂದರೆ ಪುಟ್ಟ ಪಾಪವೂ ಅಲ್ಲ. ಪಾಪ ಅಂದರೆ ನಾವು ಮಾಡಿರ್ತಕ್ಕಂಥ ತಪ್ಪುಗಳು, ನಾವು ಮಾಡಿರ್ತಕ್ಕಂಥ ಮಿಸ್ಟೇಕ್ಸು, ನಾವು ಮಾಡಿರ್ತಕ್ಕಂಥ ಭಯಗಳು, ಇದೆಲ್ಲ ಏನು ಮಾಡುತ್ತೆ? ನಮ್ಮನ್ನು ತೊಂದರೆ ಮಾಡುತ್ತೆ. ಒಂದ್ಸಲ ಬೇಜಾರು ಮಾಡುತ್ತೆ, ನಮ್ಮ ಮೈ ಹಾಳು ಮಾಡುತ್ತೆ, ನಮ್ಮ ಮನ್ಸಿಗೆ ತೊಂದರೆ ಮಾಡುತ್ತೆ, ನಮ್ಗೆ ನಿದ್ದೆ ಮಾಡೋಕೆ ಬಿಡೋಲ್ಲ ಕೆಲವೊಂದು ಸಲ, ಮತ್ತು ಇನ್ನೇನೋ ಆಗುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ ದೇವ್ರಿಗೆ?
ನಮಸ್ಕಾರ ಮಾಡಮ್ಮ, ನಿದ್ದೆ ಬರ್ತಾ ಇಲ್ಲ ದೇವ್ರಿಗೆ ನಮಸ್ಕಾರ ಮಾಡ್ಕೋ. ನಿದ್ದೆ ಬರ್ತಾ ಇರೋದಲ್ಲ, ಓದ್ ಬರೆಯೋಕೆ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಏನು ಮಾಡಬೇಕು? ದೇವ್ರಿಗೆ ನಮಸ್ಕಾರ ಮಾಡಬೇಕು. ನಿದ್ದೆ ಇದ್ದರೆ ದೇವ್ರಿಗೆ ನಮಸ್ಕಾರ ಮಾಡಬೇಕು. ಯಾಕೆಂದರೆ ಆ ಭಗವತ್ ಸ್ವರೂಪ, ಆ ದೇವತಾ ಮೂರ್ತಿಗಳು ಯಾವ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೋ, ಯಾವುದೋ ರೂಪದಲ್ಲಿ ಕಾಪಾಡ್ತಾನೆ ಇರ್ತಾರೆ ದೇವರು, ಎಲ್ಲೋ ಯಾವುದೋ ರೂಪದಲ್ಲಿ. ಯಾವಾಗ ಅಂದರೆ ನಾವು ದೇವರನ್ನು ನಂಬಿದ್ರೆ ಮಾತ್ರ ಅಂತ ಹೇಳ್ತಾರೆ. ಆ ನಂತರದಲ್ಲಿ ಗುರುಸ್ತೋತ್ರ ಅಂತ ಹೇಳ್ತೀವಿ. ಏನು ಗುರುಸ್ತೋತ್ರ ಅಂದರೆ ಗುರುಗಳನ್ನ ನಮಸ್ಕಾರ ಮಾಡ್ಕೋಬೇಕು. ಯಾರು ಗುರುಗಳು ನೋಡು, ಮೊದಲನೇದು ಏನು ಹೇಳ್ತಾರೆ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೀನಿನ್ನೂ ಪುಟ್ಟ ಪಾಪ ಅಲ್ವಾ, ನಿಂಗೆ ನಾನು ದೊಡ್ಡ ದೊಡ್ಡದಾಗಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಆದರೆ ನಾನು ನೀನು ಇದನ್ನು ಫಸ್ಟ್ ಇದನ್ನೆಲ್ಲ ಓದಿ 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 ಕಲ್ತ್ಕೊಂಡ್ಬಿಟ್ಮೇಲೆ ಆಮೇಲೆ ನಾನು ಇನ್ನೊಂದು ಐದು ವರ್ಷನೋ ಹತ್ತು ವರ್ಷನೋ ಆದಮೇಲೆ ನಾನು ಹೇಳಿರೋದನ್ನ ನಿನಗೆ ಕೇಳಿದ್ರೆ ನಿಧಾನಕ್ಕೆ ಅಪ್ಪ ಏನು ಹೇಳಿದ್ರು ಇವಾಗ ಇವಾಗ ಅದು ಅರ್ಥ ನಿಂಗೆ ಆಗಲ್ಲ. ಹೇಳ್ತಾ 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 ನಿಂಗೆ ಅರ್ಥ ಆಗುತ್ತೆ. ಏನು ಹೇಳು? ಹೇಳ್ತಾ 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 ಇದ್ದಾಗ ಗುರು ಬ್ರಹ್ಮ, ಗುರು ಅಂದರೆ ಸೃಷ್ಟಿಕರ್ತ. ನಿಂಗೇನು ಈ ಬರ್ತಿತ್ತಾ ಹುಡ್ದಾಗ ಬರ್ತಿತ್ತಾ? ಅ ಈ ಇಲ್ಲ. ಯಾರು ಹೇಳ್ಕೊಟ್ರು? ಟೀಚರ್ ಹೇಳ್ಕೊಟ್ರು. ಯಾರು ಟೀಚರು? ಅಮ್ಮ ಮೊದಲನೇ ಟೀಚರು. ಯಾರು? ಅಮ್ಮ ತಾನೇ ನಿನ್ನ ಮಾತಾಡ್ಸೋದು ಚಿಕ್ಕ ಮಗು ಇದ್ದಾಗ. ಪಾಪು ಇಲ್ಲಿ ನೋಡು, ಆ ಅನ್ನು ಆ ಅನ್ನು ಅಂತ ಎಲ್ಲ ಹೇಳಿ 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 ನಿನಗೆ ಭಾಷೆಯನ್ನು ಹೇಳ್ಕೊಟ್ಟಿದ್ಯಾರು? ಅಮ್ಮ. ಅಮ್ಮನೇ ಮೊದಲ ಗುರು. ಗುರು ಬ್ರಹ್ಮ ಗುರು ವಿಷ್ಣು. ಎಷ್ಟು ವಿಷ್ಣು ಅಂದರೆ ಏನು? ಆ ವಿಷ್ಣುವಿನ ರೂಪ ಹೇಗಿರುತ್ತೆ? ವಿಷ್ಣುವಿನ ರೂಪ ಹೇಗಿರುತ್ತೆ? ಹತ್ತು ಕೈ ಇರುತ್ತೆ, ಆ ಒಳ್ಳೆ ತೇಜೋಮಯವಾದಂತಹ ಮುಖ ಇರುತ್ತೆ, ಕೈನಲ್ಲಿ ಆಯುಧಗಳಿರುತ್ತೆ. ಆ ರೀತಿಯಾಗಿರ್ತಕ್ಕಂತಹ ಆ ವಿಷ್ಣುವಿನ ಸ್ವರೂಪ ಗುರು ವಿಷ್ಣು. ಅಂದರೆ ಇಲ್ಲಿ ತಂದೆ ಅಂತ ಕೂಡ ಹೇಳ್ಬೋದು. ತಾಯಿ ತಾಯಿ ಮೊದಲನೇ ಗುರು ಆದರೆ ತಂದೆ ಎರಡನೇ ಗುರು. ಆ ನಂತರದಲ್ಲಿ ಗುರುದೇವೋ ಮಹೇಶ್ವರ. ಆಯಾ ಕ್ಷಣದಲ್ಲಿ ನಮಗೆ ವಿದ್ಯೆಯನ್ನು ಹೇಳ್ಕೊಟ್ಟಂತಹ ಶಾಲೆಗಳಲ್ಲಿ, ಕಾಲೇಜಲ್ಲಿ, ನಾವು ಮತ್ತೆ ಎಲ್ಲೋ ದಾರಿಲಿ ಹೋಗ್ತಿರ್ತೀವಿ, ಯಾವುದೋ ಒಂದು ಪ್ರಾಣಿ ಪ್ರಕೃತಿ ಹೇಳ್ಕೊಡುತ್ತೆ, ಯಾವುದೋ ಒಂದು ಮರ ನಮಗೇನೋ ಹೇಳ್ಕೊಡುತ್ತೆ. ಸೊ ಈ ಥರ ನಾವು ಕಲ್ತ್ಕೊಂಡಂತಹ ಎಲ್ಲ ಒಂದು ವಿಷಯವನ್ನು ನಾವು ಕಲ್ತ್ವಿ ಅಂದರೆ ಅದನ್ನು ಹೇಳ್ಕೊಟ್ಟಂತಹ ಎಲ್ಲರೂ ಕೂಡ ಗುರುಗಳೇ. ಸ್ನೇಹಿತರು ಹೇಳ್ಕೊಟ್ರೆ ಸ್ನೇಹಿತರು ಗುರುಗಳು, ಅಕ್ಕ ತಂಗಿ ಏನೋ ಪಾಠ ಹೇಳ್ಕೊಡ್ತಾರೆ ಅವರು ಗುರುಗಳೇ. ದಾರಿಲಿ ಹೋಗ್ತಕ್ಕಂಥ ಭಿಕ್ಷುಕ ಏನೋ ಹೇಳ್ಕೊಡ್ತಾನೆ, ಏನು ಹೇಳ್ಕೊಡ್ತಾನೆ? ನಂತರ ಭಿಕ್ಷೆ ಮಾಡಿ ಬೀಳ್ಬೇಡ, ನೀನು ಚೆನ್ನಾಗಿ ಓದ್ಕೋ, ನೀನು ಚೆನ್ನಾಗಿ ಓದಿದ್ರೆ ನಿಂಗೆ ಈ ಪರಿಸ್ಥಿತಿ ಬರಲ್ಲ. ಅವನು ಕೂಡ ಒಂದು ಗುರುನೇ. ನಾವು ಯಾವುದನ್ನು ಹೇಗೆ ನೋಡ್ತೀವಿ ಅಂತಕ್ಕಂಥದ್ದೇ ಇದರಲ್ಲಿ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ಎಲ್ಲ ಕೂಡ ನಮ್ಗೇನೋ ಒಂದು ಹೇಳ್ಕೊಡ್ತಾ ಇರುತ್ತೆ, ನಾವು ಒಳ್ಳೆಯದನ್ನೇ ಕಲ್ತ್ಕೋಬೇಕು ಅಂತ. ಒಳ್ಳೆಯದನ್ನು ಕಲ್ತ್ಕೊಂಡ್ರೆ ದೇವರು ಒಳ್ಳೆಯ ಜಾಗಕ್ಕೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಾನೆ. ಅಂದರೆ ಅದಕ್ಕೆ ಗುರುಗಳ ಆಶೀರ್ವಾದ ಇರಬೇಕು. ಗುರು ಸಾಕ್ಷಾತ್ ಪರಬ್ರಹ್ಮ, ಅವನೇ ಬ್ರಹ್ಮ. ಗುರು ಹೇಳ್ಕೊಟ್ಟ ಪಾಠನೇ ನಮಗೆಲ್ಲ ಇರೋದು. ಯಾರು ಗುರುಗಳು? ತಾಯಿ, ತಂದೆ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ, ಇವರೆಲ್ಲ ಕೂಡ ನಮ್ಮ ನಮ್ಗೇನೋ ಒಂದು ಹೇಳ್ಕೊಡ್ತಾರೆ. ಒಳ್ಳೆಯದನ್ನು ಮಾತ್ರ ಕಲ್ತ್ಕೋಬೇಕು, ಅವ್ರು ಏನು ಹೇಳ್ಕೊಟ್ರು ಕೂಡ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವರೆಲ್ಲ ಕೂಡ ಗುರುಗಳು, ಸ್ಕೂಲಲ್ಲಿರೋ ಟೀಚರ್ಗಳು ಗುರುಗಳು ಅಂತ. ಇದನ್ನ ಗುರುಸ್ತೋತ್ರ ಅಂತ ಕರೆದ್ರು. ಆಮೇಲೆ ನಿವೇದನಾ ಸ್ತೋತ್ರ ಅಂತ ಹೇಳ್ತಾರೆ. ಏನು? ತ್ವಮೇವ ಮಾತಾಚ ಪಿತಾ ತ್ವಮೇವ. ನಿವೇದನಾ ಸ್ತೋತ್ರ, ನಮ್ಮನ್ನು ನಾವು ನಿವೇದನೆ ಮಾಡ್ಕೋಬೇಕಂತೆ, ಸಮರ್ಪಿಸ್ಕೊಳ್ತಕ್ಕಂಥದ್ದು ಅಂತ ಹೇಳ್ತಾರೆ. ಯಾರು ಮೊದಲನೇದು ಯಾರು ಅಂದರೆ ತಾಯಿ. ನೋಡೋದು ಇಲ್ಲಿ ಕೂಡ ತಾಯಿನೇ, ಅಮ್ಮನೇ ಫಸ್ಟ್. ಕೇಳಿಸ್ತಾನ ಹೇಳಿದ್ದು? ಅಮ್ಮ ಹೇಳಿದ ಮಾತು ಕೇಳಬೇಕು. ಪಿತಾ ತ್ವಮೇವ, ನೋಡು ತಾಯಿ ಆದ್ಮೇಲೆ ಯಾರು? ತಂದೆಯ ಮಾತನ್ನ ಕೇಳಬೇಕು. ತ್ವಮೇವ ಮಾತಾಚ ಪಿತಾ ತ್ವಮೇವ ಅಂದ್ರೆ ಇಬ್ಬರು ಹೇಳಿದ್ದು ಈಕ್ವಲ್ ಆಗಿ ಕಲ್ತ್ಕೋಬೇಕು ನೀನು. ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು ನೀನು ಕೂಡ ಸ್ವಲ್ಪ ಯೋಚನೆ ಮಾಡಿದಾಗ ಅದನ್ನು ಸ್ವಂತ ಬುದ್ಧಿ ಅಂತ ಹೇಳ್ತಾರೆ. ಒಳ್ಳೆಯದನ್ನ ಅಪ್ಪ ಹೇಳಿದ್ರು, ಅಮ್ಮ ಹೇಳಿದ್ರು, ನಾನು ಯಾವುದನ್ನು ಯಾವಾಗ ಮಾಡಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಕೆಟ್ಟದ್ದು ಮಾಡಬಾರ್ದು, ಹೀಗೆ ನೀನು ಕಲ್ತ್ಕೊಳ್ತಾ ಹೋಗೋದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ತ್ವಮೇವ ಬಂಧುಶ್ಚ ಸಖಾತ್ವಮೇವ. ಆಮೇಲೇನು, ತಂದೆ ತಾಯಿ ಆದ್ಮೇಲೆ ಬಂಧುಗಳು. ಬಂಧುಗಳು ಅಂದ್ರೆ ನಾನು ಹೇಳಿದ್ನಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ. ಸಖಾತ್ವಮೇವ. ಸಖ ಅಂದ್ರೆ ಯಾರ್ಯಾರನ್ನೋ ಫ್ರೆಂಡ್ಗಳನ್ನು ಮಾಡ್ಕೋಬಾರ್ದು. ಸಖ ಅಂದ್ರೆ ಸ್ನೇಹಿತ ಅಂತ. ಒಳ್ಳೆ ಒಳ್ಳೆಯ ಮಾತನ್ನ ಮಾತನಾಡೋರ್ನ ಫ್ರೆಂಡ್ಸ್ ಮಾಡ್ಕೋಬೇಕು. ಮತ್ತೆ ಕೆಟ್ಟ ಸಹವಾಸಗಳನ್ನು ಇರುವಂಥವರಿಂದ ದೂರ ಇರಬೇಕು. ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ. ಇದನ್ನೆಲ್ಲ ನೀನು ತಾಯಿ, ತಂದೆ, ಸ್ನೇಹಿ, ಬಂಧುಗಳು, ಸ್ನೇಹಿತರು ಇವರನ್ನೆಲ್ಲ ನೋಡಿ ನೀನು ಕಲ್ತಿರ್ತೀಯಲ್ಲ ವಿದ್ಯೆ. ಯಾಕಂದ್ರೆ ಅವ್ರುಗಳೇ ನಿಂಗೆಲ್ಲ ಅವರು ಒಂದಷ್ಟು ಹೇಳ್ಕೊಡ್ತಾ ಇರ್ತಾರೆ. ಅದರಲ್ಲಿ ನೀನು ಯಾವುದನ್ನ ಮೊದಲನೇ ತಗೋಬೇಕು ಅಂತಂದರೆ ಒಳ್ಳೆಯದನ್ನು ಮಾತ್ರ. ಒಳ್ಳೆಯದಂದ್ರೆ ಏನು? ದೊಡ್ಡವರನ್ನು ಗೌರವಿಸೋದು, ದೊಡ್ಡವರಿಗೆ ಮರ್ಯಾದೆಯನ್ನು ಕೊಡ್ತಕ್ಕಂಥದ್ದು, ಆನಂತರದಲ್ಲಿ ದೊಡ್ಡವರು ಹೇಳ್ಕೊಡ್ತಕ್ಕಂಥ ಮಾತುಗಳನ್ನು ಸ್ವಲ್ಪ ಇದರಲ್ಲಿ ಎಂಥ ವಿಷಯ ಇದೆ ಅಂತ ಗ್ರಹಿಸ್ತಕ್ಕಂಥದ್ದು, ನಮ್ಮ ಮೇಲೆ ನಮಗಿರ್ತಕ್ಕಂಥ ಗಮನಗಳು, ಇದೆಲ್ಲ ಕೂಡ ತಿಳ್ಕೋಬೇಕು ಅಂತ. ತ್ವಮೇವ ಸರ್ವಂ ಮಮ ದೇವ ದೇವ. ಇವರೆಲ್ಲ ಆದ್ಮೇಲೆ ಯಾರು ಮತ್ತೆ ಬರ್ತಕ್ಕಂಥದ್ದು? ಎಲ್ಲರೂ ನಾನು ಆಗಲೇ ಹೇಳದ್ನಲ್ಲ, ಇಲಿ ಕೂಡ ಒಂದು ಪಾಠ ಹೇಳುತ್ತೆ, ಇರುವೆ ಒಂದು ಪಾಠ ಹೇಳ್ಕೊಡುತ್ತೆ ನಮಗೆ, ಹಾವು ಒಂದು ಪಾಠ ಹೇಳ್ಕೊಡುತ್ತೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂತಹ ಒಳ್ಳೆಯ ವಿಷಯವನ್ನು ಮಾತ್ರ ನಾವು ಅದನ್ನು ತಗೋಬೇಕು ಅಂತ ಹೇಳ್ತಾರೆ. ಅನಂತರದಲ್ಲಿ ಬರೋದೇನೆಂದರೆ ವಂದನಾ ಸ್ತೋತ್ರ ಅಂತ ಬರುತ್ತೆ. ಏನು ವಂದನಾ ಸ್ತೋತ್ರ ಅಂದರೆ ಮಾತೃದೇವೋಭವ ಪಿತೃದೇವೋಭವ. ತಾಯಿ ದೇವರು, ತಂದೆ ದೇವರು. ಮಾತೃ ಅಂದರೆ ತಾಯಿ, ಮಾತೃದೇವೋಭವ. ಮಾತೃ ಅಂದರೆ ತಾಯಿ, ತಾಯಿನೇ ದೇವರು. ಪಿತೃದೇವೋಭವ ಅಂದರೆ ಏನು? ಪಿತೃ ಅಂದರೆ ತಂದೆ, ತಂದೆಯೇ ದೇವರು. ಆಚಾರ್ಯ ದೇವೋಭವ, ಆಚಾರ್ಯರು ಅಂದರೆ ನಿಮಗೆ ಪಾಠ ಹೇಳ್ಕೊಡ್ತಾ ಇದ್ದಾರಲ್ಲ ಟೀಚರ್ಸು, ಅವರು ದೇವರು. ಅತಿಥಿ ದೇವೋಭವ, ಅತಿಥಿಗಳು ಅಂದರೆ ಮನೆಗೆ ಯಾರೋ ನೆಂಟರು ಬರ್ತಾರೆ, ಅವರು ಕೂಡ ದೇವರಿಗೆ ಸಮ. ನೋಡು, ದೇವರು ಬೇರೆ, ದೇವರಿಗೆ ಸಮ ಬೇರೆ. ಅಂದರೆ ಈಗ ದೇವರು ಅಂತಕ್ಕಂಥದ್ದು ಬೇರೆ ಆಯಿತು, ದೇವರಿಗೆ ದೇವರಿಗೆ ಸಮ ಅನ್ನೋದು ಬೇರೆ ಆಯಿತು. ಸೊ ಅಪ್ಪ ಅಮ್ಮ ದೇವರಾದರೆ ಇವರೆಲ್ಲ ದೇವರಿಗೆ ಸಮ. ಸೊ ಅದರಲ್ಲಿ ಒಳ್ಳೆಯದೇನೇ ಕೆಟ್ಟದ್ದೇನೋ ಯೋಚನೆ ಮಾಡಿ ನಾವು ದೈವತ್ವವನ್ನು ನಿರ್ಣಯ ಮಾಡಬೇಕು. ರಾಘವೇಂದ್ರ ಸ್ತೋತ್ರ ಬರ್ತದೆ. ಆದಮೇಲೆ ಏನು ಹೇಳ್ತಾರೆ ರಾಯರ ಸ್ತೋತ್ರದಲ್ಲಿ ಏನಿದೆ ನೋಡು, ಎಷ್ಟು ಅದ್ಭುತವಾಗಿದೆ. ಪೂಜ್ಯಾಯ ರಾಘವೇಂದ್ರಾಯ. ನೀನು ರಾಯರ ಮುಖ ರಾಯರ ಪೂಜೆ ಮಾಡ್ತಾ ಇದೀಯಾ ಅಂತಂದ್ರೆ ಸತ್ಯಧರ್ಮ ರಥಾಯ ಚ, ಅದು ಸತ್ಯಧರ್ಮ ವ್ರತಾಯ ಚ. ಅದು ಏನು ವ್ರತ ಅಂದರೆ ನಾನು ಇಷ್ಟಕ್ಕೆ ಮೊದಲೇ ಹೇಳ್ದಂಗೆ ಆ ವ್ರತವನ್ನು ಆಚರಣೆ ಮಾಡ್ತಕ್ಕಂಥವ್ರು ರಾಯರನ್ನು ಅನುಷ್ಠಾನ ಮಾಡಬೇಕು. ಸತ್ಯದ ಸತ್ಯದ ಧರ್ಮವನ್ನು ಕಾಪಾಡ್ತಕ್ಕಂಥವ್ರು ಆಗಬೇಕು, ಅದೇ ವ್ರತ. ಸತ್ಯಧರ್ಮ ಅಂತಕ್ಕಂಥದ್ದನ್ನ ಕಾಪಾಡೋದೇ ರಾಯರು, ರಾಘವೇಂದ್ರರು. ಪೂಜ್ಯಾಯ ರಾಘವೇಂದ್ರಾಯ. ಹಾಗೆ ರಾಯರನ್ನ ಪೂಜೆ ಮಾಡಿದ್ರೆ ಸತ್ಯವನ್ನ ಹೇಳ್ಕೊಂಡು ಹೋಗ್ಬೇಕಂತೆ. ಭಜತಾಂ ಕಲ್ಪವೃಕ್ಷಾಯ. ಏನಾಗಂದ್ರೆ ಭಜತಾಂ, ನಾನು ಕೈ ಮುಗಿದು ಕೇಳ್ಕೊತೀನಿ. ಕಲ್ಪವೃಕ್ಷ ಅಂದ್ರೆ ಯಾವುದು? ತೆಂಗಿನ ಮರ. ತೆಂಗಿನ ಮರವನ್ನ ಕೈ ಮುಗಿದ್ರೆ ಕಾಮಧೇನು ಬರುತ್ತಂತೆ, ಹಾಲು ಕೊಡ್ತಕ್ಕಂಥ ಹಸು ಮನೆ ಹತ್ರ ಬರ್ತದೆ. ಅಂದ್ರೆ ನಾವು ನಿತ್ಯ ನಿರಂತರ ನಂಬಿಕೆಯಿಂದ ಪೂಜೆ ಮಾಡಿದ್ರೆ ಆ ಕಾಮಧೇನು ನಮ್ಮ ಮನೆ ಹತ್ರಕ್ಕೆ ಬಂದು ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅಂತಹ ಅದ್ಭುತವಾದ ಶ್ಲೋಕ. ಇದನ್ನು ಆಚರಣೆ ಮಾಡಿದ್ರೆ ಹಸುವನ್ನು ಸಾಕ್ತಕ್ಕಂತಹ, ಹಸುವನ್ನು ಪೂಜೆ ಮಾಡ್ತಕ್ಕಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇದು ರಾಯರ ಸ್ತೋತ್ರ. ರಾಯರ ಸ್ತೋತ್ರ ಆದಮೇಲೆ ಬರೋದು ನವಗ್ರಹ ಸ್ತೋತ್ರ. ಏನು ಈ ನವಗ್ರಹ ಸ್ತೋತ್ರ ಅಂದರೆ, ನವಗ್ರಹ ಸ್ತೋತ್ರದಲ್ಲಿ ಏನು ಬರುತ್ತೆ? ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಸೂರ್ಯಾಯ ಒಂಬತ್ತು ಗ್ರಹಗಳಿದೆ. ಒಂಬತ್ತು ಗ್ರಹಗಳೇನು ಹೇಳುತ್ತೆ ಅಂತಂದರೆ, ಸೂರ್ಯಾಯ ನಮಃ ಸೂರ್ಯಾಯ, ಮೊದಲನೇದು ಸೂರ್ಯ, ಎರಡನೇದು ಚಂದ್ರ, ಮೂರನೇದು ಮಂಗಳ, ನಾಲ್ಕನೇದು ಬುಧ, ಐದನೇದು ಗುರು, ಆರನೇದು ಶುಕ್ರ, ಏಳನೇದು ಶನಿ, ಎಂಟನೇದು ರಾಹು ಮತ್ತು ಒಂಬತ್ತನೇದು ಕೇತು. ಇದಿಷ್ಟು ಕೂಡ ನವಗ್ರಹಗಳು. ಅವರನ್ನು ನಾವು ಭಜಿಸಿದ್ರೆ, ನಮಸ್ಕಾರವನ್ನು ಆ ಥರ ಈ ಥರ ಶ್ಲೋಕವನ್ನು ಹೇಳಿದ್ರೆ ನಮ್ಮ ಜಾತಕದಲ್ಲಿರ್ತಕ್ಕಂತಹ ಅಥವಾ ಹುಟ್ಟಿದಾಗಿಂದ ಹುಟ್ಟ ಹುಟ್ಟು ಮೊದಲಿನಿಂದ ಇರ್ತಕ್ಕಂಥ ಎಲ್ಲ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಇದು ಬರೀ ನಾನು ಈ ಹೇಳೋದ್ರಿಂದ ಕೂಡ ನೀವು ಕೇಳಿಸ್ಕೊಂಡ್ರೆ ನಿಮಗೆ ಅದರ ಪರಿಹಾರ ಇದೆ, ಹಾಯಾಗಿರ್ಬೋದು. ಇದನ್ನೆಲ್ಲ ಕೇಳೋದ್ರಿಂದ ಯಾವುದೇ ರೀತಿ ಭಯ ಇಲ್ಲದೆ ನಿಶ್ಚಿಂತೆಯಾಗಿರ್ಬೋದು, ಯಾವುದೇ ಯೋಚನೆ ಇಲ್ದಿರ, ಯಾವುದೇ ಟೆನ್ಷನ್ ಇಲ್ದಿರ ಹಾಯಾಗಿರ್ಬೋದು ಅಂತ ಹೇಳ್ತಾರೆ. ಆಮೇಲೆ ಪ್ರಾತಃ ಸ್ತೋತ್ರ. ಇದಿಷ್ಟು ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನಿದ್ದೆ ಎದ್ದೊಳ್ತೀವಿ, ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ನಿದ್ದೆ ಎದ್ದ ತಕ್ಷಣ ಏನು ಮಾಡಬೇಕು? ಕೈಯನ್ನು ನಿಧಾನಕ್ಕೆ ಉಜ್ಜಿಕೊಂಡು ಕೈಯನ್ನು ಓಪನ್ ಮಾಡಿ ಆ ಕೈನಲ್ಲಿ ದೇವರುಗಳನ್ನು ನೋಡ್ಕೋಬೇಕು. ನೋಡಿ ಹೇಳ್ತಾರೆ ಪ್ರಾತಃ ಸ್ತೋತ್ರದಲ್ಲಿ, ಕರಾಗ್ರೇ ವಸತೆ ಲಕ್ಷ್ಮಿ. ಕರಾಗ್ರೇ ಅಂದರೆ ಏನು? ಕೈನ ಕೈನ ತುದಿಯಲ್ಲಿ ಲಕ್ಷ್ಮಿ ಇರ್ತಾಳಂತೆ. ಕೈನ ತುದಿಯಲ್ಲಿ, ಇವಾಗಲ್ಲ, ಇವಾಗ ಮಲಗುತ್ತಾ ಇದೆಯಾ, ಈಗ ನಿದ್ದೆ ಮಾಡು, ನಿದ್ದೆ ಎದ್ದ ಮೇಲ್ ಮಾಡ್ಬೇಕು ಇದನ್ನು. ಬೆಳಗ್ಗೆ ಎದ್ದೊಳ್ತೀಯಲ್ಲ, ಈಗ ಇನ್ನೂ ರಾತ್ರಿ, ಇವಾಗ ರಾತ್ರಿ ಏನು ಮಾಡಬೇಕು? ನಿದ್ದೆ ಮಾಡಬೇಕು. ಬೆಳಗ್ಗೆ ಎದ್ದಾಗ ಕೈ ಉಜ್ಜಿಕೊಂಡು ಕರಾಗ್ರೇ, ಕೈನ ತುದಿಯಲ್ಲಿ ವಸತೆ ಲಕ್ಷ್ಮಿ. ವಸತೆ ಅಂದರೆ ಏನು? ಇರೋದು. ಯಾರ ಕೈನಲ್ಲಿ ಇರ್ತಾಳೆ ಲಕ್ಷ್ಮಿ ಅಂತಂದರೆ ಕಾಯಕವೇ ಕೈಲಾಸ. ನೋಡಿ, ಯಾರು ನಿರಂತರವಾಗಿ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡ್ತಾ ಇರ್ತಾರೆ ಅವರ ಕೈನಲ್ಲಿ ಲಕ್ಷ್ಮಿ ಇರ್ತಾಳೆ. ಅಂದರೆ ಆ ದುಡ್ಡು ನಿಲ್ಲಬೇಕು ಅಥವಾ ದುಡ್ಡು ನಮ್ಮ ಕೈನಲ್ಲಿ ಇರಬೇಕು ಅಂದರೂ ಕೂಡ ನಾವು ಕೆಲಸವನ್ನು ಮಾಡಬೇಕು. ಕಾಯಕವೇ ಕೈಲಾಸ ಅಂದರೆ ಆ ಕೈಗೆ ಆ ಭಗವತ್ ಶಕ್ತಿ ಬರ್ತದೆ, ಲಕ್ಷ್ಮೀದೇವಿಯ ಶಕ್ತಿ ಬರ್ತದೆ ಅಂತ ಹೇಳ್ತಾರೆ. ಕರಮಧ್ಯೆ ಸರಸ್ವತಿ, ಆ ಕೈ ಮಧ್ಯದಲ್ಲಿ ಯಾರಿರ್ತಾರೆ? ಸರಸ್ವತಿ ದೇವಿ ಇರ್ತಾಳಂತೆ. ಎಲ್ಲಿ? ಕೈನ ಮಧ್ಯಭಾಗದಲ್ಲಿ ಇರ್ತಾಳೆ. ಕರಮೂಲೆ ಸ್ಥಿತೌ ಗೌರಿ. ಕರಮೂಲೆ ಒಂದು ತುದಿಯಲ್ಲಿ ಲಕ್ಷ್ಮಿ ಇದ್ರೆ ಇನ್ನೊಂದು ಮೂಲೆಯಲ್ಲಿ ಕರಮೂಲೆ, ಆ ಮೂಲ ಸ್ಥಾನದಲ್ಲಿ ಅಂತ ಹೇಳಿ. ಇಲ್ಲಿ ಮೂಲೆ ಅಂದರೆ ತುದಿಯಲ್ಲ, ಕಾರ್ನರ್ ಅಲ್ಲ, ಕರಮೂಲೆ ಮೂಲ ಸ್ಥಾನ ಅಂತ ಹೇಳ್ತೀವಿ. ಮುಖ್ಯವಾದ ಸ್ಥಾನದಲ್ಲಿ ಗೌರಿ ಇರ್ತಾಳೆ ಅಂತ ಹೇಳ್ತಾರೆ. ಇಂತಹ ಅದ್ಭುತವಾದ ಶ್ಲೋಕ ಇದು. ಅಂದರೆ ಇದು ಯಾರಿಗೆ ಈ ಪ್ರಾಪ್ತಿ ಸಿಗುತ್ತೆ ಅನ್ನೋದಕ್ಕೆ ಹೇಳಬೇಕು ಅಂತಂದರೆ ಒಳ್ಳೆಯ ಸಂಸ್ಕಾರದಿಂದ, ಒಳ್ಳೆಯ ಕಷ್ಟಪಟ್ಟು ನಿರಂತರವಾಗಿ ಯಾರು ಶ್ರಮಿಸ್ತಾ ಇರ್ತಾರೆ ಅಂಥವರ ಕೈನಲ್ಲಿ ಆ ಗೌರಿ ಪ್ರಭಾತೇ ಕರದರ್ಶನ. ಕಣ್ಣು ಬಿಟ್ಟು ಕೈ ನೋಡಿದ್ರೆ ಇದೆಲ್ಲ ಕಾಣಿಸ್ಬೇಕು. ನಮ್ಮ ಕೈನಲ್ಲಿ ಆ ಲಕ್ಷ್ಮೀದೇವಿ, ನಮ್ಮ ಕೈನಲ್ಲಿ ಸರಸ್ವತಿ, ಹಾಗೆ ನಮ್ಮ ಕೈನಲ್ಲಿ ಗೌರೀದೇವಿ ಕಾಣಿಸ್ಬೇಕು. ಈ ಮೂರು ಕಾಣಿಸ್ತಾ ಇದ್ದಾರೆ ಅಂತಂದರೆ ಬೇಡ ಅಂದರೂ ಕೂಡ ಲಕ್ಷ್ಮೀದೇವಿ ಓಡಾಡ್ತಿರ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಸೂರ್ಯ ಸ್ತೋತ್ರ ಬರ್ತದೆ. ಅದಾದಮೇಲೆ ಏನು ಹೇಳ್ತಾರೆ? ಉದಯೇ ಬ್ರಹ್ಮಸ್ವರೂಪಾಯ. ಸೂರ್ಯ ಸ್ತೋತ್ರ. ಸೂರ್ಯ ಹೇಗಿರ್ತಾನೆ ಅಂತ ಹೇಳ್ತಾರೆ. ಸೂರ್ಯ ಹುಟ್ಟಬೇಕಾದ್ರೆ ಬ್ರಹ್ಮಸ್ವರೂಪಾಯ. ನೀನು ಎದ್ದ ತಕ್ಷಣ ಏನು ಮಾಡ್ತೀಯ? ಎದ್ದ ತಕ್ಷಣ ಬ್ರಹ್ಮ ಇವತ್ತು ಏನು ಕೆಲಸ ಮಾಡಬೇಕು ಪ್ಲ್ಯಾನ್ ಮಾಡ್ಕೋಬೇಕು. ಇವತ್ತು ಸುಮ್ಮನೆ ಕಷ್ಟ ಬೀಳಬಾರ್ದು, ಸುಮ್ಮನೆ ಕಷ್ಟ ಬೀಳಬಾರ್ದು. ಮೊದಲೇ ನಮ್ಗೆ ಅದ್ರ ಬಗ್ಗೆ ಇವತ್ತು ನಾನು ಏನು ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ನಾನು ರೆಡಿ ಆಗಬೇಕು, ಹಲ್ಲುಜ್ಕೋಬೇಕು, ಸ್ನಾನ ಮಾಡಬೇಕು, ಆಮೇಲೆ ಪುಸ್ತಕಗಳು ಪುಸ್ತಕಗಳೆಲ್ಲ ನಾನು ಎತ್ತಿಟ್ಕೊಂಡಿದ್ದೀನ, ಒಂದ್ಸಲ ಎಲ್ಲ ಜ್ಞಾಪಿಸ್ಕೋಬೇಕು. ಆ ನನ್ನ ಬ್ಯಾಗಲ್ಲೆಲ್ಲ ಪುಸ್ತಕಗಳು ಇದೆ. ಎದ್ ಎದ್ದ ತಕ್ಷಣ ಅದೆಲ್ಲ ಏನು ಮಾಡ್ಬೇಕು, ಹಿಂದಿನ ದಿನ ರೆಡಿ ಮಾಡಿ ಗುರ್ತ್ ಮೈಂಡಲ್ಲಿ ರಿಮೈಂಡರ್ ಮಾಡ್ಕೊಂಬಿಟ್ಟು ಎಲ್ಲ ಸಿದ್ಧತೆ ಮಾಡ್ಕೊಂಬಿಟ್ರೆ ಬೆಳಗ್ಗೆ ನಿಂಗೆ ಎದ್ದ ತಕ್ಷಣ ಕೆಲಸ ಸುಲಭ ಇರುತ್ತೆ, ಸುಲಭವಾಗಿರುತ್ತೆ. ಅಂದರೆ ಅದನ್ನೇ ಹೇಳ್ತಾರೆ ಉದಯೇ ಬ್ರಹ್ಮಸ್ವರೂಪಾಯ. ಮೊದಲೇ ಎಲ್ಲ ವಿಷಯವನ್ನು ನಾವು ಸಿದ್ಧತೆ ಮಾಡ್ಕೊಂಡಿದ್ರೇನೆ ಬ್ರಹ್ಮ ಅಂದರೆ ಏನು, ನಮಗೆ ಹೇಗೆ ಬೇಕೋ ಹಾಗೆ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು. ಮಧ್ಯಾಹ್ನೇತು ಮಹೇಶ್ವರ. ಮಧ್ಯಾಹ್ನ ಏನಾಗುತ್ತೆ, ಇದೆಲ್ಲ ಕರೆಕ್ಟಾಗಿ ನಾವು ಹೋಮ್ವರ್ಕ್ ಗೀಮ್ವರ್ಕ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಕ್ಲಿಯರಾಗಿ ಇಟ್ಕೊಂಡಿದ್ರೆ ಮೈಂಡ್ ಹಾಯಾಗಿರುತ್ತೆ, ರಿಲ್ಯಾಕ್ಸ್. ನಮಗೆ ಯಾವ ತಲೆನೋವು ಬರಲ್ಲ, ಯಾವ ಹಿಂಸೆ ಆಗಲ್ಲ. ಅಸ್ತಮಾನೇ ಸ್ವಯಂ ವಿಷ್ಣು. ಅಸ್ತಮಾನೆ ಅಂದರೆ ಏನು, ಸೂರ್ಯ ಮುಳುಗೋ ಟೈಮಲ್ಲಿ ವಿಷ್ಣು ರೂಪದಲ್ಲಿ ಇರ್ತಾನಂತೆ, ಸ್ವಯಂ ವಿಷ್ಣು. ಹೀಗೆ ಮೂರು ರೂಪದಲ್ಲಿ ಸೂರ್ಯ ಕಾಣಿಸ್ತಾನೆ ಅಂತ ಹೇಳ್ತಾರೆ. ತ್ರೈಮೂರ್ತಿ ದಿವಾಕರಃ. ದಿವಾಕರಃ ಅಂದರೆ ಏನು, ಈ ಮೂರು ರೂಪದಲ್ಲಿ ಆ ಸೂರ್ಯನನ್ನು ನೋಡ್ತಕ್ಕಂತಹ ಒಂದು ಪರಿಸ್ಥಿತಿ ನೋಡಬೇಕಾಗತ್ತೆ ಅಂತ ಹೇಳ್ತಾರೆ. ಆಮೇಲೆ ಅನ್ನಪೂರ್ಣೇಶ್ವರಿ ಸ್ತೋತ್ರ. ಊಟ ಮಾಡಬೇಕಾದ್ರೆ ಏನು ಹೇಳಬೇಕು? ಊಟಕ್ಕೆ ಕೂತಾಗ ನೋಡಿ ಎಷ್ಟು ಅದ್ಭುತವಾದ ಶ್ಲೋಕ ಇದು, ಸ್ತೋತ್ರ ಇದು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ. ಊಟ ಯಾವಾಗಲೂ ಕೂಡ ಹೊಟ್ಟೆ ತುಂಬ ಕೊಡಮ್ಮ ಅಂತ ಕೇಳ್ಕೋಬೇಕಂತೆ. ಅನ್ನವನ್ನು ಚೆಲ್ಲಬಾರ್ದು, ಯಾರು ದೊಡ್ಡವರು ಚಿಕ್ಕವರು ಮಕ್ಕಳು ಯಾರಾದರೂ ಅಷ್ಟೇ. ಅನ್ನಪೂರ್ಣೆ ಸದಾಪೂರ್ಣೆ, ಯಾವಾಗಲೂ ಕೂಡ ಹೊಟ್ಟೆಗೆ ಬೇಕಾದಷ್ಟು ಊಟವನ್ನು ನನಗೆ ಕೊಡ್ತಾಯಿ ಶಂಕರ ಪ್ರಾಣವಲ್ಲವೇ. ಯಾರು ಶಂಕರನ ಪ್ರಾಣವಲ್ಲವೇ ಅನ್ನಪೂರ್ಣೆ. ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ. ಏನು ಜ್ಞಾನ ವೈರಾಗ್ಯ ಅಂದರೆ ಏನು ಗೊತ್ತಾ? ಜ್ಞಾನವನ್ನು ತಗೊಂಡು ಹೋಗಿ ದಾನ ಮಾಡಿಬಿಡೋದಲ್ಲ. ವೈರಾಗ್ಯ ಅಂದರೆ ಜ್ಞಾನವನ್ನು ಬಿಟ್ಟುಬಿಡೋದಲ್ಲ. ಜ್ಞಾನವನ್ನು ಪಡ್ಕೊಂಡ ಮೇಲೆ ಅದನ್ನು ಬೇರೆಯವರಿಗೆ ಹಂಚತಕ್ಕಂಥದ್ದು. ತುಂಬದ ಮೇಲೆ ಏನು ಮಾಡಬೇಕು? ನಮ್ಮ ಹೊಟ್ಟೆ ತುಂಬದ ಮೇಲೆ ಇನ್ನೊಂದು ಹೊಟ್ಟೆ ತುಂಬಿಸುವಂಥ ಕೆಲಸ ಮಾಡಬೇಕು. ಹಾಗೆ ಹೊಟ್ಟೆಗೆ ನಾವು ಊಟ ಊಟ ನಮಗಾಗಿ ಮಿಕ್ಕಿದ್ದನ್ನು ಇನ್ನೊಬ್ರಿಗೆ ಕೊಡ್ತೀವಿ, ಅದೇ ಥರ ನಮಗೆ ಬಂದಿರತಕ್ಕಂತಹ ಜ್ಞಾನವನ್ನು ಕೂಡ ವೈರಾಗ್ಯ ಮಾಡಬೇಕು. ಏನು ವೈರಾಗ್ಯ ಮಾಡೋದು ಅಂದರೆ ನಮ್ಗೆ ಬೇಡ ಅಂತ ಬಿಟ್ಬಿಡೋದಲ್ಲ. ನಾಲ್ಕು ಜನಕ್ಕೆ ತಿಳಿದಂತಹ ವಿಷಯವನ್ನು ನಾಲ್ಕು ಜನಕ್ಕೆ ಜ್ಞಾನದ ರೂಪದಲ್ಲಿ ಹರಸಬೇಕು. ಈಗ ಹೇಗೆ ಒಂದು ಮರ ಯಾರಾದರೂ ಹೇಳಿದಾರೆ ಅದಕ್ಕೆ ಆಕ್ಸಿಜನ್ ಎಲ್ಲರಿಗೂ ಕೊಡು ಅಂತ? ಇಲ್ವಲ್ಲ, ಅದ್ರ ಕೆಲಸ ಅದು ಮಾಡ್ತಾ ಇದ್ದಿಲ್ಲ. ಹಾಗೆ ಒಬ್ಬ ಮನುಷ್ಯ ಜ್ಞಾನದ ಹಾದಿಯಲ್ಲಿ ಹೋಗಬೇಕಾದ್ರೆ ಆ ಜ್ಞಾನವನ್ನು ಪಸರಿಸಿಕೊಂಡು, ಹೂವು ಹೇಗೆ ವಾಸನೆಯನ್ನು, ಸುಗಂಧವಾದ ವಾಸನೆ, ಒಳ್ಳೆಯ ವಾಸನೆಯನ್ನು ಕೊಟ್ಕೊಂಡು ಹೋಗುತ್ತೆ, ಹಾಗೆ ಈ ಜ್ಞಾನವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಕೂಡ ಅವನ ಜ್ಞಾನವನ್ನು ಹೂವಿನ ರೂಪದಲ್ಲಿ ಅಥವಾ ಹೊಟ್ಟೆ ತುಂಬಿದ ಮೇಲೆ ಉಳಿದಿರ್ತಕ್ಕಂಥ ಅನ್ನವನ್ನು ನಾವು ಚೆಲ್ಲಬಾರ್ದಂತೆ. ಅದೇ ಸಮಯಕ್ಕೆ ನಾನು ಹೇಳ್ತಾ ಇರೋದು, ಯಾವಾಗೋ ಕೊಡೋದಲ್ಲ, ಅವ ಆ ಸಮಯಕ್ಕೆ ತಗೊಂಡೋಗಿ ಇನ್ನೊಬ್ಬರು ಕೊಟ್ಟರೆ ಹೊಟ್ಟೆ ತುಂಬುತ್ತಲ್ಲ. ಹಾಗೆ ಜ್ಞಾನವನ್ನು ಕೂಡ ಎಲ್ಲರಿಗೂ ಹಂಚಬೇಕು ಅಂತ ಹೇಳ್ತಾರೆ. ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಇಂತಹ ಜ್ಞಾನವನ್ನು ಯಾರೂ ಕೂಡ ಬಲವಂತವಾಗಿ ಪಡ್ಕೋಬಾರದು, ಭಿಕ್ಷೆಯ ರೂಪದಲ್ಲಿ ಕಲ್ತ್ಕೋಬೇಕು. ಯಾರ ಹತ್ರ ಒಬ್ಬರ ಹತ್ರ ಒಂದಷ್ಟು ವಿಷಯ ಗೊತ್ತಿದೆ ಅಂತಂದ್ರೆ ಆ ವಿಷಯವನ್ನು ಕೇಳುವುದರಲ್ಲಿ ಭಿಕ್ಷೆಯ ರೂಪದಲ್ಲಿ ಕೇಳೋದ್ರಿಂದ ತಪ್ಪೇನೂ ಇಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಎಷ್ಟು ಅನ್ನಪೂರ್ಣೇಶ್ವರಿ ಸ್ತೋತ್ರ ಇಲ್ಲಿವರೆಗೂ ಹೇಳಿದ್ದೀನಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ನೀನು ಯಾವಾಗ ಕೇಳ್ತೀಯೋ ಆವಾಗ ಇಲ್ಲಿಂದ ಮುಂದಕ್ಕೆ ಹೇಳ್ಕೊಂಡು ಹೋಗ್ತೀನಿ. ಸೊ ಇದು ನಿಂಗೆ ಏನು ಅರ್ಥ ಆಗಿಲ್ಲ ಅಂದರೆ ಏನು ಪರವಾಗಿಲ್ಲ, ಫಸ್ಟು ನೀನು ಈ ಶ್ಲೋಕಗಳನ್ನು ಕಲ್ತ್ಕೊ, ಆಮೇಲೆ ಮಿಕ್ಕಿದ್ದು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸರಿನಾ? Good night. ಹೇಳು.
Good night.